ಯಪ್ಪ ಹೇಳ, ಕರ್ದಂಡ್ ಫೇಮಸ್ ಅಮೀನಗಡ, ಕರ್ದಂಡ್ ಫೇಮಸ್ ಅಮೀನಗಡ, ಇಕ್ಕಿ ನೂರ ಐತಿ ಗಜೇಂದ್ರಗಡ.
ಹಾ ಹಾ ಹೌದಾ? ಹಾ ಹೌದಾ?
ಡೈಲಾಗ್ ಹೇಳು ನಿಮ್ಮ ಅವನು. ಮುಂದಿನ ಅಕ್ಕಿ ಬೆಂಕಿಲತ್ತ.
ಯಾರಪ್ಪ?
ಏ ಬಾರ ನಿನ್ನ ಅವನ ಬಾಯ್ಲಿ. ಏ ಬಾರ ಬುಗುನಿ, ಜಲ್ದಿ ಬಾ.
ಬಿಸ್ಲಾಗ ಕುಡಿತಾರ ಪಂಟ, ಬಿಸಿಲಾಗ ಕುಡಿತಾರ ಪಂಟ, ಗೋಕಾಕ್ದೊಳಗ ಫೇಮಸ್ ಕರ್ದಂಟ.
ಹಾ ಹಾ
ಒಂದ್ ಸಲ ಕೈ ಬಿಟ್ಟು ಹಿಡಿದು ನೋಡಲ್ಲ ಈಕಿನ ಸೊಂಟ,
ಹೌದು, ಬಾರ ಐತ್ ನೋಡಪ್ಪ ಆರು ಸೊಂಟ.
ಮುಟ್ಲಾರ್ದ.
ಏ ಸುಮ್ಮಿರು ಅಲ್ಲ, ಇವನು ತಿಂಡಿ ನಿಂದು ಸುಮ್ ಕುಂದ್ರ ಹೋಗಲಿ.
ಆಗಿರ್ತಕ್ಕಂಥ ಮಹೇಶ್ ಅವ್ರನ್ನ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ. ಒಂದ್ಸರಿ ಜೋರದ ಚಪ್ಪಳೆಗಳು ಬರ್ಲಿ. ಆ ಅಣ್ಣ ಒಬ್ಬನೇ ಹೊಡ್ಯಾಕತ್ತಾನಲ್ಲ, ಕೇಳಲಾಗಿದೆ. ಓಕೆ.
ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ.
ಹಲೋ ಹಲೋ
ಯಾದಿ ಮೇಲೆ ಶಾದಿ, ಸೈಕಲ್ ಮೇಲೆ ಗಾದಿ, ಹೆಂಗದಿರಪ್ಪ ನಮ್ ಸುಲ್ಕೋಡ್ ಮಂದಿ? ಆರಾಮದಿರಣ್ಣ? ಮತ್ ನಮ್ ಸಿಂಗಲ್ ಇರೋ ದೋಸ್ತರು, ಮತ್ ನಮ್ ಕುಡುಕ್ ದೋಸ್ತರು ಆರಾಮದಿರಿ? ಎಲ್ಲ ನನ್ನ ಅಕ್ಕಂಗಿರ ಆರಾಮದಿರಿ ಅಕ್ಕರ?
ಏ ಅಪ್ಪ, ಇದು ಯಾವೂರ?
ಇದು ಬಿಜಾಪುರ್ ಜಿಲ್ಲೆ, ಕೋಲಾರ ತಾಲೂಕ, ಗಂಡ ಮೆಟ್ಟಿದ ಭೂಮಿ ಸುಳ್ಕೋಡ.
ಹಾ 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 ಮೊದಲೇ ಹೇಳ್ಬೇಕಿಲ್ಲ ಹಾಫ್ ಸುಳೆ ಮಗನ. ಏ ಅಪ್ಪ, ಈ ಊರ್ ಮ್ಯಾಗ ಒಂದ್ ಡೈಲಾಗ್ ಹೇಳೆ, ಸುಳ್ಕೋಡ ಮ್ಯಾಗ.
ಹೇಳ್ತ್ಯಾ? ಹಾ ಹೊಡಿ,
ಎಲ್ಲರೂ ಹೆಂಗದಿರಪ್ಪ ಸುಳ್ಕೋಡ ಮಂದಿ? ಏನ್ ಕೂಗನೇ ಇಲ್ಲ.
ಹೊಡಿತಾರ ತಗೋ, ಹೊಡಿ, ಕೂಗೊಡ್ರಪ್ಪ.
ಎಲ್ಲರೂ ಹೆಂಗದಿರಿ ಸುಳ್ಕೋಡ ಮಂದಿ? ಎಟ್ಟೈತಿ ಮೂರ ತಿಂಡಿ?
ಏ
ಏ ತಿಂಡಿ ಅಲ್ಲ, ತಿಂಡಿ ಅಲ್ಲ, ತಂಡಿ ತಂಡಿ.
ಅದೇ ಮಗನ ಯಾರು ಹೊಡ್ಚಿಟ್ಟಿ?
ಏ ಇಲ್ಲ ತಂಡಿ.
ಹಾ
ಯಪ್ಪ
ಹಾ
ಒಂದ್ ಡೈಲಾಗ್ ಹೊಡಿಬೇಕು ನೀ.
ಯಾವ್ದ?
ಯಾರ ಮ್ಯಾಗ ಗೊತ್ತೇನು?
ಹಾ
ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಸಿಂಗಲ್ ದೋಸ್ತರ ಮ್ಯಾಗ, ಸಿಂಗಲ್ ಇರೋರ್ ಮ್ಯಾಗ ಹೊಡಿಲ ಹೊಡಿಲ.
ಹಾ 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 ಹೊಡಿ.
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹಾ ಹಾ
ವಯಸ್ ಮೂವತ್ ಮೂವತ್ತೈದ್ ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ
ನಮ್ಮ ಸಿಂಗಲ್ ಇರೋ ದೋಸ್ತ್ರಿ ಇನ್ನ ಎಷ್ಟು ದಿನ ಅಂತ ಹೊಡ್ಕೋಬೇಕು ಅವ್ರದ್ದು ಅವ್ರದ ಗಂಟಿ.
ಹೌದು. ಇದಕ್ಕಂತ ಹೊಡ್ರಪ್ಪ ಜೋರ ನಮ್ಮ ಅಪ್ಪಗ್ ಚಾಪ್ ಚಪ್ಪಲೆ. ಏನು ಚಪ್ಪಾಳೆ ಹೊಡ್ರಪ್ಪ ನಮ್ಮ ಅಪ್ಪಗ್ ಜೋರ್ಲೆ ಅಂದೆ.
ಏನಂದಿ? ಹಾ ಓಕೆ. ಮತ್ತ
ನಮ್ಮ ಇವ್ರ ಮ್ಯಾಗ ಬಿಟ್ಟಿನಿ, ನಮ್ಮ ಕುಡುಕ ದೋಸ್ತರು.
ಯಾರು ಕುಡುಕ್ ದೋಸ್ತ್ರ ಅದಾರ ಹೊಡಿಲೆ ಹೊಡಿಲೆ ಅವ್ರ ಮ್ಯಾಗನು.
ಹಾ ಅದಾರ್ಲ. ಹಾ ಹೊಡಿ.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಸಿಗ್ತಾರ ಬ್ಯಾಟ್ರಿ.
ಹಾ ಹಾ
ನಮ್ಮ ದೋಸ್ತರು ಹೋಗ್ಯಾರ ಮಿಂಟ್ರಿ, ಉಳದವ್ರು ಇಲ್ಲಿ ಕುಡ್ದ ಅಡ್ಡಾಡಕತ್ತೆ ಊರಾಗ ಕಂಟ್ರಿ.
ಹಾ ಹಾ ಹೊಡ್ರಿ ಇನ್ನೊಂದ್ಸತ ನಮ್ಮ ಅಪ್ಪ ಜೋರಾಗಿ ಬೂಟ್ ಬೂಟ್ಲೆ.
ಶಂಕ್ರ ಏನಂದಲ್ಲ?
ಯಾಕ ಬೂಟ್ ಬೂಟ್ಲೆ ಹೊಡ್ರಪ್ಪ ನಮ್ಮ ಅಪ್ಪಗಂದೆ.
ನೆಕ್ಸ್ಟ್ ಫಂಕ್ಷನ್ ಕೂಡ ಬರಲ್ಲ ಮಗನ.
ಏ ನಿನ್ನ ಅವನ ಕಿವುಡು ಸುಳೆ ಮಗನೇ ಬಾಯ್ಲಿ ಕಿವ್ಯಾಗ ಏನತ್ತ ಅವ್ನು ನಿನಗ?
ಸ್ವಲ್ಪ ಹಳ್ಳಿ ಹಾಕೊಂದಿನಿ.
ಮಂಜದ ಏನು?
ಹಾ
ಅದಕ್ಕೆ ಹೇಳೋದಪ್ಪ ನಿನ್ನ ಕಿವಿ ಮಂಜದ ಸುಮ್ಮರು ಅತ್ತ.
ಹಾ ಹಾ
ಯಪ್ಪ ನಮ್ಮ ಅಕ್ಕದರ ಮ್ಯಾಗ ಒಂದ್ ಹೊಡಿಬೇಕು ನೀ.
ಅಕ್ದವ್ರ ಮ್ಯಾಗ ನಿನ್ಗೆ ಯಾರು ಹೆಣ್ಣು ಕೊಡ್ತಾರನ್ನ?
ಹಾ ಕೊಡ್ತಾರಲ್ಲ ನೋಡಲಿ.
ಯಾರ ಕೈ ಹಚ್ಚ ನೋಡೋಣ.
ಏನ್ ಕಾಣಲ್ಲ ಆಗೈತ್ ನನಗ. ಹಾ ಈಗ ಹಾ ಹಾ ಈಗ ಕಂಡ್ರ ನೋಡು.
ಹಾ ಈಗ
ಹೆಣ್ ಕೊಡೋರ್ ಕೈ ಹತ್ರ ಗ ನೋಡಲ್ಲಿ ಈಗ ಒಬ್ಬ ಕಾಕಿ ಹತ್ತಿರ್ಲು ಕೊಡ್ತಾಳಂತ.
ಕಂಡ್ರ ಆ ಚಸ್ಮಾ ಆ ಚಸ್ಮಾ ಹಾಕಿರೋ ಮುದುಕಿ ನೋಡಿ ನಗಾಕತ್ತಾಳೆ.
ಹಾ ಗೊತ್ತೈತಿ ಹೆಂಗ್ ನಗತಾ ನೋಡಲಿ.
ಹಾ ಮಾಡ್ಕೋತೇನ?
ಏ ಸುಮ್ಮಿರು ನಿನ್ನ ಅವನ
ಆದ್ರೂ ಆದ್ರೂ ಒಂದ್ ಡೈಲಾಗ್ ಹೊಡಿತೀನಿ.
ಹೊಡಿಬೇಕು.
ಮಲ್ಲು ಜಮಖಂಡಿ ಪಿಕ್ಚರ್ ನನ್ನಾಕಿ, ಮಲ್ಲು ಜಮಖಂಡಿ ಪಿಕ್ಚರ್ ನನ್ನಾಕಿ ನಮ್ಮ ಶಂಕರ್ಯಾಗ ನೋಡಿ ನಗಾಕತ್ತಾಳ ಆ ಮುದುಕಿ.
ಹಾ ಹಾ ಅಲ್ಲ ಇವನು ಹೊಡ್ರಪ್ಪ ಇನ್ನೊಂದ್ಸತ ನಮ್ಮ ಅಪ್ಪ ಕಾಲ್ ಕಾಲ್ ಮಾಡ್ಲಿ. ಯಪ್ಪ ನೀವು ಊರ ಮೆಂಬರ್ ಅದಿಲ್ಲ, ನೀ ಟಂಪರ್ ರೋಡ್ ಮಾಡಿಸ್ತಿಯಲ್ಲ, ಒಟ್ಟ ರೂಲರ್ ತರ್ಸ್ಬೇಡ.
ಹಾ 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 ಯಾಕ
ಇಲ್ಲ ಐತಿ ನೋಡು ದೊಡ್ಡ ರೂಲರ್ ಐತಿ. ಆ ನಂಬರಿಗೆ ಅವನು ಅವನು
ಮಗನ?
ಬಾಯ್ ಬಾಯ್ ಆಂಟಿ ಗಾ ಇಕ್ಕಿನೇ ಸುಮ್ಮ ಇಕ್ಕಿನೇ ಕರ್ಕೊಂಡ್ ಹೋಗ್ಬಿಡು ನಿಮ್ಮ ಊರಿಗೆ ರೋಡ್ ಮಾಡ್ಸಾಕಂತಾವು.
ಹಾ ಲೇ ಮೊದಲು ಹೇಳ್ಬಾರ್ದನ, ಎರಡ ಇದು ಹೇಳಿದೀನಿ ನಾನು, ಏನದು ರೂಳರ್.
ಅವ್ ಈ ಕ್ಯಾನ್ಸಲ್ ಮಾಡಿ ಇಕ್ಕಿನೇ ಹೋಯಲ್ಲ.
ಹೌದಾ?
ಏ ಒದಿಬೇಡ ಒದಿಬೇಡ ನೀ ಎಲ್ರು ಬಿದ್ದಿನ ಹೂವನ ಹಾರಿ ಮೊದಲೇ
ಏನೋ ಒಂದು ಡೈಲಾಗ್ ಏನೋ ಒಂದು ಡೈಲಾಗ್ ಹೇಳ್ತೀನಿ ಅಂತೆಲ್ಲ.
ಹೇಳ ಹೇಳ ಅಮ್ಮಿನಗಡ ಐತಿ ತಡಿ
ಹಾ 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 ಸೀದಾ ಮಾಡ್ಕೊ. ಹಾ ಸೀದಾ ಮಾಡ್ಕೊ.
ಸೀದಾ ಹೇಳ ಯಪ್ಪ ಹೇಳ.
ಹಾ ಹಾ ಹಾ
ಕರ್ದಂಡ್ ಫೇಮಸ್ ಅಮ್ಮಿನಗಡ, ಕರ್ದಂಡ್ ಫೇಮಸ್ ಅಮ್ಮಿನಗಡ, ಇಕ್ಕಿನೂರ ಐತಿ ಗಜೇಂದ್ರ ಗಡ.
ಹೌದಾ ರುಲಿಯ? ಹಾ ಹೌದಾ ರುಲಿಯ?
ಡೈಲಾಗ್ ಹೇಳೋ ನಿಮ್ಮ ಅವನು. ಮುಂದಿನ ಡ್ಯಾಶ್ ಅದು ನೀವೇ ತಿಳ್ಕೊರಣ ಅದ ಗೊತ್ತಾಯ್ತಾ? ಏ ಅಪ್ಪ ಇವ ಯಾರು ಗೊತ್ತೇನು?
ಹಾ ಯಾರಿಗ್ ಗೊತ್ತಿಲ್ಲ ಮಗನ?
ಯಾರು
ಅಲ್ಲಲ್ಲಿ ಮ್ಯೂಸಿಕ್ ಮೈಲಾರಿ ಯಾರಿಗ್ ಗೊತ್ತಿಲ್ಲ?
ಮ್ಯೂಸಿಕ್
ಗೊತ್ತಿಲ್ರಣ? ನೋಡಲ್ಲಿ
ಅವನ ಮ್ಯಾಗ ಒಂದ್ ಕಟ್ಟಿಯಲ್ಲ ಡೈಲಾಗ್.
ಅವನ್ ಮ್ಯಾಗನು ಕಟ್ಟಿಲ್ಲ.
ಹಾ
ಬಾ ಈಚೆ ಕಡೆ ಕಟ್ಟಿನಂತ ಕಟ್ಟಿಲ್ಲ.
ಹಾ ಹಾ
ರೈತರು ಕಟ್ತಾರ ಹೋರಿ, ರೈತರು ಕಟ್ತಾರ ಹೋರಿ, ಇವ್ರ ಹೆಸರೈತಿ ಮೈಲಾರಿ.
ಹಾ ಹಾ ಹಾ
ಉತ್ತರ ಕರ್ನಾಟಕದೊಳಗ ಜಾನಪದದೊಳಗ ಧೂಳ್ ಎಬ್ಸಾಕತೈತಿ ಸಿಂಹದ ಮರಿ.
ಹೌದಾ?
ಇನ್ನೊಂದ್ಸತ ಹೊಡ್ರಪ್ಪ ಜೋರ ಬೂಟ್ ಬೂಟ್ಲೆ. ಏ ಅಪ್ಪ, ಎಲ್ಲರ ಮ್ಯಾಗ ಹೊಡೆದೆ ನೀನ್ ಅವನ.
ಮತ್ತೆ ಯಾರಪ್ಪ?
ಆಕಿ ಬೆಂಕಿಲ್ಲತ್ತ. ಏ ಬಾರ ನಿನ್ನ ಅವನ ಬಾಯ್ಲಿ. ಏ ಬಾರ ಬುಗುನಿ, ಜಲ್ದಿ ಬಾ. ಏ ಅಪ್ಪ, ಈಕಿ ಬೆಂಕಿ ಲತ್ತ, ಎಲ್ಲಿ ಹೋದಲ್ಲಿ ಬರೀ ಬೆಂಕಿ ಹಚ್ಚಿಡ್ತಾ ನೋಡಿಕಿ.
ಈ ಮಗ ಹಾ ಹಾ ಎಲ್ಲಿ ಹೋದ್ರು ಬೆಂಕಿ.
ಹಾ ಹಾ
ಯಾರು ಹರಿಯೋದ್ ಹುಡುಗರಿಗ? ಮತ್ತ ಅವ್ರಿಗೆ ಬೆಂಕಿ ಹಚ್ಲಾರ್ದ ಯಾರಿಗ ಹಚ್ಬೇಕ್ಲೆ?
ಏ ಅಕ್ಕಿನ ಮ್ಯಾಗ ಒಂದ್ ಕಟ್ಟಿಯಲ್ಲ.
ಕಡ್ದ ಬಿಡ್ಲೆ?
ಹಾ
ಬಿಸಿಲಾಗ ಕುಡಿತಾರ ಪಂಟ, ಬಿಸಿಲಾಗ ಕುಡಿತಾರ ಪಂಟ, ಗೋಕಾಕ್ದೊಳಗ ಫೇಮಸ್ ಕರ್ದಂಟ.
ಹಾ ಹಾ
ಒಂದ್ ಸಲ ಕೈ ಬಿಟ್ಟು ಹಿಡಿದು ನೋಡಲ್ಲ ಈಕಿನ ಸೊಂಟ.
ಹೌದನೇ, ಬಾರಿ ಐತ್ ನೋಡಪ್ಪ ಆರು ಸೊಂಟ.
ಮುಟ್ಲಾರ್ದ.
ಏ ಸುಮ್ಮಿರು. ಅಲ್ಲ ಇವನು ತಿಂಡಿ ನಿಂದು, ಸುಮ್ ಕುಂದ್ರ ಹೋಗಲಿ. ಸಾಕು ಸಾಕು. ಏ ಅಪ್ಪ, ಇವ ಯಾ ಸುಳೆ ಮಗ ನೋಡ್, ಕೋಳಿ ಪುಚ್ಚಿಗೆ ನೋಡ್ ಕೂಡ್ಲ.
ಹ ಲೇ,
ಅವ್ ಬ್ಯಾರೆ ಅದಾವು.
ಅವಂಗ ಏನ್ ತಿಳ್ಕೊಂಡಿ ನೀನ?
ಬಾಯ್ಲಿ ಬಾಯ್ಲಿ, ನಾಚ್ಬೇಡ ಬಾ. ಹಾ
ಲೇ, ಇವನ ರಿಕಾರ್ಡ್ ಕರ್ನಾಟಕದೊಳಗ ಮೂಲಿ ಮೂಲಿ ಒಳಗ ಹವಾ ಎಬ್ಸೈತ್ಲೇ.
ಇವ ಯಾ ಸುಳೆ ಮಗ ಗೊತ್ತು?
ಹಾ, ಆ ರಿಕಾರ್ಡ್ ಕೇಳಿ ಇಲ್ಲ?
ಯಾವ್ದಪ್ಪ ಅದು?
ಯಾದಿ ಮ್ಯಾಲೆ ಶಾದಿ ತುಡುಗಿಲೆ ಹರದಿರಿ ಕೌದಿ.
ಯಪ್ಪ, ಕೌದಿ ಹೊಡೆದ ನೇನೋ ಬೆಳ್ತಾನ.
ಹಾ,
ಅಲ್ಲ ಇವನು ಇವನ್ ಮ್ಯಾಗ ಒಂದ್ ಕಟ್ಟ್ಯಾನ. ಏ ತಡಿ, ನೀ ಒಬ್ಬನೇ ಹರಿತೀಯ, ಯಾರ್ಯಾರ ಹರಿತೀರಿ?
ಕಡ್ದ ಬಿಡ್
ನೆಕ್ಸ್ಟ್ ಹಂಗ ಏನಾರ ಇದ್ದು ಅಂದ್ರೆ ಮಗನ ನಿನ್ನ ಕರ್ಕೊಂಡು ಹರಿತೀನಿ.
ಏ ಬೇಡಪ್ಪ, ನೀನೇ ಹರಿ. ನಾವು ಕೋಲಾಟ ಆಡಲ್ಲ, ಕಬಡ್ಡಿ ಆಡ್ತೀವಿ. ಹುಡುಗಿ ಇದ್ರ ಮತ್ತ ನೀ ಇದ್ರ ಬೇಡ.
ಕಟ್ಟಿಲ್ಲ ಇವನ್ ಮ್ಯಾಗನ ನೋಡಿಲ್ಲ.
ಹಾ ಹಾ
ನನ್ನ ಹೆಸರೈತಿ ಹನುಮಂತ, ನಮ್ಮ ಮಾವನ ಹೆಸರೈತಿ ಭರತ.
ಹಾ ಹಾ
ನಿನಗಂಜ ಅವ ಪ್ಯಾಂಟ್ನ್ಯಾಗ ಹೇತ.
ನೀನ್ ಯಾಕೆ ಬಿಡು ಹುಚ್ಚಳ ಮಗನ, ಅವ ಹೇಳ್ತಾತ ನೆಕ್ ಬಿಡು ನೀ ಸುಮ್ಮ.
ನನಗ ಡೈಲಾಗ್ ಹೇಳಾಕ್ರೆ ಬಿಡು, ಇಲ್ಲ ಅಸಹ್ಯ ಮಾಡಾಕ್ರೆ ಬಿಡು.
ಇಲ್ಲ ಹೇಳು, ಕರೆಕ್ಟ್ ಇಲ್ಲಿ ಬರತ್ತ.
ಮತ್ ಹಾ,
ಹಾ
ಮತ್ತ ಅಕ್ಕಂಗರ ಮ್ಯಾಗ ಒಂದು ಡೈಲಾಗ್ ಅಂದಲ್ಲ,
ಯಾವ್ದು ಹೇಳು?
ನೀ ಯಾವ್ದಂತೆ?
ತಿಂಡಿ ಮ್ಯಾಗ ಕಟ್ಟಿಬೇಕು ನೀ ಡೈಲಾಗ
ತಿಂಡಿ ಮೇಲೆ, ತಿಂಡಿ ಮೇಲೆ ಹುಡುಗರಿಗೆ.
ಹುಡುಗರಿಗೆ.
ಹಾ ಹಾ,
ಏ ಅಪ್ಪ, ಒಂದ್ ಅಕ್ಕದರ ಮ್ಯಾಗ ಒಂದ್ ಕಟ್ಟಿ ಹೇಳ್ತೀನಿ ಮೊದಲ.
ಹೌದಾ?
ಹಾ
ಹಾ, ಅಡಿಗೆ ಮಾಡಕ್ ಬೇಕು ಒಲಿ, ಒಗ್ಗರ್ಣಿ ಕೊಡಕ್ ಬೇಕು ಬಳ್ಳೊಳ್ಳಿ, ಆರ್ ಸಿ ಬಿ ಟೀಮ್ನ್ಯಾಗ ಮಗ ಇರ್ಬೇಕು ವಿರಾಟ್ ಕೊಹ್ಲಿ.
ಹಾ ಹಾ ಹಾ
ನಮ್ಮ ಅಕ್ಕ ತಂಗ್ಯಾರ ಕೊಳ್ಳಾಗ ಯಾವತ್ಲೂ ನಗನಗ್ತಾ ಇರ್ಬೇಕು ನಮ್ಮ ಮಾಮಗಳು ಕಟ್ಟಿರೋ ತಾಳಿ.
ಹೌದು. ಇನ್ನೊಂದ್ಸತ ನಮ್ಮ ಅಪ್ಪ ಜೋರ ಚಪ್ ಚಪ್ಪಲಿ ಹೊಡಿಬೇಕೆಲ್ಲರೂ.
ಏ ಎಲ್ಲಿ ಹೋಗಿ?
ನಾ ಹೊಕ್ಕೇನಿ.
ಯಪ್ಪ ಬಾಯ್ಲಿ, ಬಾಳ ದಿವಸ ಆಯ್ತು ನಮ್ ಸುಳ್ಕೋಡ್ ಹುಡುಗರಿಗೆ ಒಂದು ಹುಡುಗಿನ ಬೀಳಲಾಗ್ಯಾರ.
ಹಾ ಹಾ
ಹುಡುಗಿ ಬೀಳಂಗ ಒಂದ್ ಡೈಲಾಗ್ ಹೊಡಿ ನಿನ್ನ ಅವನ.
ಹುಡುಗ್ಯಾರ ಅವ್ರಿಗೆ ಬಿದ್ದಾರ್ಲೆ ಕೈ ಕೊಟ್ಟು ಹೋಗ್ಯಾರ.
ಹ್ಮ್, ಅದೇ ಒಂದ್ ಕೈ ಕೊಟ್ಟು ಹೋಗಾಕತ್ತಾರ, ವಾಪಸ್ ಬರ್ಬೇಕು ನೋಡ್ ಮೆಚ್ಚಿ.
ಕಟಿಲೆ ಒಂದ್ ಒಗಿಲೆ.
ಹಾ ಹಾ
ಆರ್ಸಿಸ್ ಮನಿಗೆ ಬೇಕ ರಾಡ, ಎಮ್ಮಿಗಿರ್ತಾವ್ ಕೋಡ.
ಹಾ ಹಾ
ಹುಡುಗ್ಯಾರ ನಿಮ್ಮ ಕೈ ಮುಗಿದ್ ಕೇಳ್ಕೊತೀನಿ, ಹುಡುಗರಿಗೆ ಹುಡುಗರ್ ಜೀವನ ಮಾಡಬ್ಯಾಡ್ರಿ ಹರಿದ ಹನ್ನೆರಡ.
ಹೌದು ಲೇ, ಇದಕ್ಕ ಅಂತಾರ ನೋಡಿ. ಇನ್ನೊಂದ್ಸತ ಹೊಡ್ರಪ್ಪ ನಮ್ಮ ಅಪ್ಪ ಬೂಟ್ಲೆ. ಯಪ್ಪ ಎಲ್ಲರೂ ಕೇಳಿದೆ, ಇವ ಯಾರು?
ಹಾ
ಏ ಬಾರ, ಏ ಬಾ. ಯಾರು? ಯಾ ಸುಳೆ ಮಗು ಗೊತ್ತಿವ
ಲೇ ನಮಗ ಅನ್ನ ಹಾಕು ದನಿಲಿ.
ಇವ?
ಹಾ
ಏ ಸಾರಿ, ಬರ್ರಿ ಬರ್ರಿ ಮುಂದೆ. ಆ
ಒಂದ್ ಎಗ್ರೆಸ್ರಿ ಕೊಡಸ್ರಿ
ಅವನಿಗೆ ಅವನಿಗೆ ಏನೈತವ ನೋಡ, ಹೆಂಗದ ನೋಡ ಅವ್ನು ನೋಡ, ಹಾ ಪಡಿಸಿ ಮಗ ಮಾರಿ ನೋಡು ಹೆಂಗೈತಿ.
ಶಂಕ್ರ.
ಆ
ಒಬ್ರಿಗ್ರ ಬಿಡ್ರಿ ಪೇಮೆಂಟ್ ಕಟ್ ಅಣ್ಣ, ಇವನ್ ಪೇಮೆಂಟ್ ಕಟ್.
ಏ ಏ ಬೇಡ ಬೇಡ, ನಾನು ಅಷ್ಟೇ ಇದಕ್ ಬರಲ್ಲ. ಸಾವ್ಕಾರ ತಪ್ಪಾಯ್ತು ಸಾವ್ಕಾರ, ಹಂಗ ಮಾಡ್ಬೇಡ ಸಾವ್ಕಾರ, ಬಾರ.